ಇದೇ ಇಪ್ಪತ್ತ್ಮೂರಕ್ಕೆ ರಿಲೀಸ್ ಆಗ್ತೈತೆ ರಾಜ್ಯದಂತ ಲ್ಯಾಂಡ್ ಆರ್ಡ್ರು. ಎಲ್ಲ ಎಲ್ಲ ಅಭಿಮಾನಿಗಳು ದಯವಿಟ್ಟು ಬಂದು ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ, ಇವತ್ತು ಇಲ್ಲಿ ನಾನು ನಿಲ್ಲೋದಕ್ಕೂ ಕಾರಣನೂ ನಮ್ಮ ವಿಜಯಣ್ಣನೇ. ಒಂದು ಸೂರ್ಯಣ್ಣ ಟೈಟ್ಲ್ ಕೊಟ್ಟಿದ್ದಾರೆ. ಸಲಗದಲ್ಲಿ ಒಂದು ದೊಡ್ಡ ಪಾತ್ರ ಪಾತ್ರ ಕೊಟ್ಟು ನನ್ನ ತುಂಬಾ ಎಲ್ಲ ಕಡೆನೂ ಗುರುತಿಸ್ತಿದ್ದಾರೆ ವಿಜಯಣ್ಣವರು. ಅವ್ರಿಗೆ ನಾನು ಎಷ್ಟು ಹೇಳಿದ್ರು ಸಾಕಾಗಲ್ಲ. ನಂತರ ಸುಮಾರು ಪುಟ್ಟ ಕಲಾವಿದರಿಗೆ ಸಖತ್ ಜನಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ. ಎಲ್ಲ ಯಾವ್ದು ಭೀಮಾದಲ್ಲಿ ಆಗಿರ್ಬೋದು, ಇವಾಗ ಬರ್ತಾರೆ ಲ್ಯಾಂಡ್ ಆರ್ಡರ್ ಆಗ್ಬೋದು, ಎಲ್ಲದರಲ್ಲೂ ಪ್ರತಿಭೆಗಳಿಗೆ, ಹೊಸ ಹೊಸ ಪ್ರತಿಭೆಗಳಿಗೆ ಕರ್ದಿ ವಿಜಯಣ್ಣ ಕೊಡ್ತಾ ಇದ್ದಾರೆ. ಅವ್ರ ಒಳ್ಳೆ ಮನ್ಸಿಗೆ ಅವ್ರ ಇಡೀ ಫ್ಯಾಮಿಲಿ ಚೆನ್ನಾಗಿರ್ಬೇಕಂತ ನಾನು ಕೇಳ್ಕೊಂತಾ ಇದ್ದೀನಿ. ಇದೇ ಇಪ್ಪತ್ನಾಲ್ಕಕ್ಕೆ ನಂದು ಹುಟ್ಟಿದಬ್ಬ ಟ್ರೈಲರು ಲಾಂಚ್ ಮಾಡ್ತಾ ಇದ್ದೀನಿ. ಇವತ್ತು ವಿಜಯಣ್ಣನೇ ಆ ಟೈಟ್ಲು ಕೊಟ್ಟಿರೋದು. ಅವ್ರಿಲ್ದೆ ನನ್ಗೇನು ಮಾಡೋಕ್ಕಾಗಲ್ಲ. ಅವ್ರು ಯಾವತ್ತೂ ಸಹ ನಮ್ಮ ಜೊತೆಗಿದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ಕೊಂಡು ನಾವು ಆ ಟ್ರೈಲರ್ನ ಲಾಂಚ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಅಭಿಮಾನಿಗಳು ದೇವರು ಬಂದು ಆಶೀರ್ವಾದ ಮಾಡಬೇಕು ಕೇಳ್ಕೊಂತಾ ಇದ್ದೀನಿ. ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ. ಜೈ ಭೀಮ್,
ಜೈ ಭೀಮ್.
ಬರ್ತಿಲ್ಲ.
ಬನ್ನಿ ಬನ್ನಿ. ಹಾಯ್ ಮ್ಯಾಮ್, ಹೇಗಿದ್ರಿ? ಹಾಯ್ ಸರ್, ಹಾಂ ಚೆನ್ನಾಗಿದ್ದೀರಿ.
ಹಲೋ ಹಲೋ, ಹಾ, ಫೋಟೋ ತೆಗಿಬಿಡಿ, ಅವ್ರ ಫೋಟೋ ಮಾತ್ರ ತೆಗಿ. ಸಾಕು ಬಿಡಿ ಪಾಪ, ಜನರಿಗೆ ತೊಂದರೆ ಆಗುತ್ತೆ.
ಮುದ್ದಮ್ಮ
ತಾಯಿ ತಾಯಿ ದೇವರು ಒಳ್ಳೇದು ಮಾಡಿ ತಾಯಿ.
ಅಜ್ಜಿದು ಕೊಡತ್ತು ಬಾ ಮುದ್ದಮ್ಮ, ಬರೀ ಸಾಕು ಮುಂದೆ ಇಲ್ಲಿ ಈ ಸೈಡ್ ಬಾ ಕೆಳಗಡೆ.
ಈ ಕಡೆ ಬಾ, ಇಲ್ಲಿ ಬಾ.
ಅಣ್ಣ, ಇದೇ ಸಲಗ ಇಲ್ಲಿ ತುಂಬಾ ಯಶಸ್ವಿಯಾಗಿ ಬಂಡಿ ಮಕ್ಕಳ ಮಾತಾಯಿ ಆಶೀರ್ವಾದ ಮಾಡಿ ತುಂಬಾ ಹಂಡ್ರೆಡ್ ಡೇಸ್ ಓಡೈತೆ. ಇದೇ ಒಂದು ಸೂರ್ಯಣ್ಣ ಟೈಟ್ಲು ನನ್ಗೆ ವಿಜಯಣ್ಣ ಕೊಟ್ಟಿದ್ದಾರೆ. ಇವತ್ತು ಎಲ್ಲೋದ್ರೂ ಸಹ ಸೂರ್ಯಣ್ಣ ಸೂರ್ಯಣ್ಣ ಅಂತ ಕರೀತಾ ಇದ್ದಾರೆ. ಇವತ್ತು ನಾನು ಒಂದು ಪಿಕ್ಚರ್ ಮಾಡಿದ್ದೀನಿ ಅಂದ್ರೆ ಸಹ ಅದು ನಮ್ಮ ವಿಜಯಣ್ಣನೇ ಕಾರಣ. ಆ, ತುಂಬಾ ನನಗೆ ಬೆಂಬಲವಾಗಿ ಎಲ್ಲದಕ್ಕೂ ನಿಂತಿದ್ದಾರೆ. ಇದೇ ಒಂದು ಇಪ್ಪತ್ತ್ಮೂರಕ್ಕೆ ಲ್ಯಾಂಡ್ ಆರ್ಡರ್ ರಿಲೀಸ್ ಆಗ್ತೈತೆ. ರಾಜ್ಯದಂತ ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ವಿಜಯಣ್ಣವರು. ಆ, ದಯವಿಟ್ಟು ಎಲ್ಲ ಅಭಿಮಾನಿಗಳು ಬಂದು ನೋಡಿ ಆಶೀರ್ವಾದ ಮಾಡ್ಬೇಕಂತ, ಆ ಒಂದು ಆ ತಂಡ ಟೀಮ್ಗೆ, ದುನಿಯಣ್ಣ ವಿಜಯ್ ಟೀಮ್ಗೆ ಎಲ್ಲರೂ ಆಶೀರ್ವಾದ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಏ, ಸಾವಿರ ಜನ ಅಭಿಮಾನಿಯಲ್ಲಿ ವಿಜಯಣ್ಣನಿಗೆ ನಾನು ಒಬ್ಬ ಪುಟ್ಟ ಅಭಿಮಾನಿ ಅಂತ ನಾನು ಈ ಟೈಮಲ್ಲಿ ಹೇಳ್ಕೊಳಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೀನಿ.
ಮಾತಾಡ್ಲಾ?
ಹಾ, ಮಾತಾಡು.
ಇವತ್ತು ಬಂಡೆ ಮಹಾ ಮಹಾಕಾಳಿ ಅಮ್ಮ ದೇವಸ್ಥಾನದಲ್ಲಿ ಹಲವಾರು ಸಿನಿಮಾದ ಮುಹೂರ್ತಗಳಾಗಿದೆ, ಪೂಜೆಗಳಾಗಿದೆ. ಎಷ್ಟೋ ಭಕ್ತಾದಿಗಳು ತಾಯಿನ ನಂಬಿದ್ದಾರೆ. ಇವತ್ತು ನಾವು ಆ ತಾಯಿನ ನಂಬಿ ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡ್ಸಿದೀವಿ. ಇವ್ರ ಬಾಯಿಂದ ಒಳ್ಳೇದಾಗ್ಲಿ ಅಂತ ಬಂದಿದೆ.
ನಮ್ಮ ವಿಜಯಣ್ಣಗೆ ಒಳ್ಳೇದಾಗ್ಲಿ ಅಂತೇಳಿ.
Thank you so much, ತುಂಬಾ ಖುಷಿ ಆಯ್ತು.
ಬೆಲ್ ಹೊಡಿತು ನೋಡಿ, ಕರೆಕ್ಟಾಗಿ ಹೊಡಿತು.
ನಮಸ್ತೆ, ದುನಿಯಾ ವಿಜಯ್ ಮಾಮ ಲ್ಯಾಂಡ್ ಲಾರ್ಡ್ ಮೂವಿ ರಿಲೀಸ್ ಆಗ್ತಿದೆ ಇಪ್ಪತ್ತ್ ಮೂರಕ್ಕೆ. ಎಲ್ಲರೂ ಬಂದು ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದ.
All the best landlord.
All the best land.
One two three, all the best landlord.
All the best. Bye ಮಾ.
ಬಾಯ್.